Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವಾಗ ಈವ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ದೀಪ ಹಚ್ಚಿದ್ದೀನಿ ಇವಾಗ. ಇಲ್ಲಿ ನೋಡಿ, ಬೆಳಗ್ಗೆ ಆಲ್ರೆಡಿ ಪೂಜೆ ಮಾಡಿದ್ದೆ, ಇವಾಗ ದೀಪ ಹಚ್ಚಿದ್ದೀನಿ. ಇವಾಗ ದೇವರಿಗೆ ದೀಪ ಹಚ್ಚಿದ್ದೀನಿ ನೋಡಿ. ಹಾಗೆ ನಾನು ಬಂದು ಟಿವಿ ನೋಡ್ತಾ ಕೂತ್ಕೊಂಡಿದ್ದೆ. ಓಕೆ, ನಾನು ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಇವಾಗ ಏನಾದರೂ ಅಡುಗೆ ಮಾಡಬೇಕು. ಅಡುಗೆ ಮಾಡೋಕ್ಕೆ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀನಿ. ನುಗ್ಗೆ ಸೊಪ್ಪಿತ್ತು, ನುಗ್ಗೆ ಸೊಪ್ಪಿಂದ ಉದ್ಕ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಉದ್ಕ ಎಲ್ಲ ಮಾಡಿದ್ದೀನಿ. ಉದ್ಕ ಮತ್ತು ನುಗ್ಗೆ ಸೊಪ್ಪಿಂದು ಇದು ಮಾಡ್ತೀವಲ್ವ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಈಗ ಆಲ್ರೆಡಿ ನಾನು ಉದ್ಕ ಮಾಡಿದ್ದೀನಿ, ನುಗ್ಗೆ ಸೊಪ್ಪಿಂದು. ನುಗ್ಗೆ ಸೊಪ್ಪು ಉದ್ಕ ಮಾಡಿದ್ದೀನಿ. ಬೇಳೆ ಹಾಗೆ ನುಗ್ಗೆ ಸೊಪ್ಪನ್ನು ಒಗ್ಗರಣೆ ಕೊಟ್ಟಿದ್ದೀನಿ. ರೈಸ್ ಕೂಡ ಮಾಡಿದೆ. ಇವಾಗ ಮುದ್ದೆ ಮಾಡಬೇಕು. ಪಾತ್ರೆ ಎಲ್ಲ ತೊಳೆದಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಹಾಗೆ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ದೀಪ ಹಚ್ಚಿದೆ ದೇವ್ರಿಗೆ. ಟೈಮ್ ಬಂದು 7 o'clock ಆಗಕ್ಕೆ ಬಂದಿದೆ, 10 minutes ಇದೆ. ಇವತ್ತು ಬಟ್ಟೆ ಎಲ್ಲ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡಿದೆ. ತುಳಸಿಗೂ ದೀಪ ಹಚ್ಚಿದ್ದೀನಿ. ಗೈಸ್, ನಾನಿವತ್ತು ನುಗ್ಗೆ ಸೊಪ್ಪಿಂದು ಉದ್ಕ ಹಾಗೆ ಬೇಳೆ, ಉದ್ಕ ನುಗ್ಗೆ ಸೊಪ್ಪು ಬೇಳೆ ಬೇಯಿಸಿರ್ತೀವಲ್ವ, ಅದನ್ನು ಕೂಡ ಒಗ್ಗರಣೆ ಕೊಟ್ಟಿದ್ದೀನಿ. ರೈಸ್ ಕೂಡ ಮಾಡಿದ್ದೀನಿ. ಇವಾಗ ಮುದ್ದೆ ಮಾಡಬೇಕು. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಮಾಡೋಣ ಅಂದ್ಕೊಂಡೆ. ಹಾಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವಾಗ ಒಂದು ಬ್ಲಾಗ್ ಇರಲಿ, ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿ ನಾನಿವಾಗ ಮುದ್ದೆ ಮಾಡಬೇಕು. ಮುದ್ದೆ ಒಂದು ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಷ್ಟೇ. ಏನಕ್ಕೆ ಅಂದರೆ ನಾನು ನುಗ್ಗೆ ಸೊಪ್ಪಿಂದು ಉದ್ಕ ಮಾಡಿದ್ದೆ ಅಲ್ವಾ, ಅದು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ. ಇವಾಗ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ ಸಾಂಬಾರದು. ಹಾಗೆ ನುಗ್ಗೆ ಸೊಪ್ಪು ಬೇಳೆನೂ ಬೇಯಕ್ಕೆ ಹಾಕಿದ್ದೆ ಅಲ್ವಾ, ಅದನ್ನು ಸಹ ಈಗ ಒಗ್ಗರಣೆ ಕೊಟ್ಬಿಟ್ಟಿದ್ದೀನಿ. ಇವಾಗ ಮುದ್ದೆ ಒಂದು ಮಾಡ್ತೀನಿ.
ಓಕೆ, ಬನ್ನಿ ಮುದ್ದೆ ಮಾಡಿಬಿಟ್ಟು ನಿಮ್ಗೆ ಸಿಗ್ತೀನಿ. ಓಕೆ ಗೈಸ್, ಇವಾಗ ನಾನು ಮುದ್ದೆ ಮಾಡೋಣ ಅಂದ್ಬಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡೆ. ಹಾಗೆ ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಮ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ 1 ಲೀಟರು ನಮ್ಗೆ ಎಷ್ಟು ಮುದ್ದೆ ಬೇಕಾಗುತ್ತೆ ಅಲ್ವಾ, ಅಷ್ಟು ಮಾಡೋದಕ್ಕೆ ನಮ್ಮ ನೋಡ್ಕೊಂಬಿಟ್ಟು ನೀರನ್ನ ಇಟ್ಕೋಬೇಕು. ಸೊ ಹಾಗಾಗಿ ನಾನು ನಾಲ್ಕು ಮುದ್ದೆ ಬೇಕು ನಮ್ಮ ಮನೆಗೆ. ಸೊ ಹಾಗಾಗಿ ನಾನು ಒಂದು ಚಮ್ ನೀರು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ 1 ಸ್ಪೂನಷ್ಟು ಹಿಟ್ಟನ್ನ ನಾನು ಜರಡಿ ಇಟ್ಕೊಂಡಿರೋ ಅಂಥ ಹಿಟ್ಟನ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅದು ಮಿಕ್ಸ್ ಮಾಡಿದೆ ಅಲ್ವಾ, ಅದು ಚೆನ್ನಾಗಿ ಇವಾಗ ಕುದಿ ಬರಬೇಕು. ಚೆನ್ನಾಗಿ ಕುದ್ಮೇಲೆ ಹಿಟ್ಟನ್ನ ಹಾಕಿ ಕೂಡಿಸೋದು ಅಷ್ಟೇ, ಮುದ್ದೆ ಈಸಿ. ಇವಾಗ ಮುದ್ದೆ ತೊಟ್ಟೋದಕ್ಕೆ ಎಲ್ಲ ನೀರು ಹಾಗೆ ಕೈ ಬಟ್ಲು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಹಾಗೆ ಜೋಳದ ಹಿಟ್ಟನ್ನು ಸಹ ನಾನು ಜರಡಿ ಹಿಡಿದ್ಬಿಟ್ಟು ಒಂದು ತಟ್ಟೆಲಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಬಿಗಿನರ್ಸ್ ಏನಾರು ಆಗಿದ್ದರೆ ಮುದ್ದೆ ಮಾಡೋದು ಕಷ್ಟ ಏನೂ ಇಲ್ಲ. ಫಸ್ಟು ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಒಂದು 15 ಮಿನಿಟ್ಸ್ ಆದರೂ, ಒಂದು 10 ಮಿನಿಟ್ಸಿಂದ 15 ಮಿನಿಟ್ಸ್, ಒಂದು 15 ನಿಮಿಷನಾದರೂ ಇದು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯಬೇಕಾದ್ರೆ ನಾವು ಸ್ವಲ್ಪ ಹಿಂಗೆ ಸೌಟಿಂದ ಹಿಂಗೆ ಮಾಡ್ತಾ ಇರಬೇಕು. ಅದು ಚೆನ್ನಾಗಿ ಕುದಿ ಬಂದಮೇಲೆ ನಾನಿವಾಗ ಹಿಟ್ಟನ್ನ ಕೂಡಿಸ್ಕೋತಾ ಇದ್ದೀನಿ. ನಾನು ಜರಡಿ ಹಿಡಿದಿಟ್ಟಿದ್ದೆ ಅಲ್ವಾ ಜೋಳದ ಹಿಟ್ಟು, ಅದನ್ನ ಚೆನ್ನಾಗಿ ಹಾಕಿಬಿಟ್ಟು ಕೂಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಗಂಟು ಆಗದೆ ರೀತಿ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೂಡಿಸ್ಕೊಳ್ಬೇಕು. ಸೊ ನಾನು ಇವಾಗ ಚೆನ್ನಾಗಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕೂಡಿಸ್ಕೊಳ್ತಾ ಇದ್ದೀನಿ. ಒಂದು ಹದ ಬರ್ತಾ ಇದೆ. ನಮಗೆ ತೆಳು ಬೇಕಾ ಗಟ್ಟಿ ಬೇಕಾ ಅಂತ ನೋಡ್ಕೊಂಬಿಟ್ಟು ಹಿಟ್ಟನ್ನ ಸೇರಿಸ್ಕೋಬೇಕು. ತೆಳು ಬೇಕಾದರೆ ಹಿಟ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಅದೇ ಗಟ್ಟಿಯಾಗಿ ರಾಗಿ ಮುದ್ದೆ ಥರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಿಟ್ಟನ್ನ ಹಾಕ್ಕೊಳ್ಬೇಕು. ನಮ್ಮದು ಸ್ವಲ್ಪ ಮೀಡಿಯಮು, ಫುಲ್ ತೆಳುನೂ ಇರೋ ಹಾಗಿಲ್ಲ, ಫುಲ್ ಗಟ್ಟಿನೂ ಇಲ್ಲ, ಮೀಡಿಯಮಾಗಿ ಜೋಳದ ಮುದ್ದೆ ಮಾಡ್ತೀನಿ. ಆ ರೀತಿ ಮಾಡಿದ್ರೇ ಅದು ಚೆನ್ನಾಗಿ. ಫುಲ್ ಗಟ್ಟಿ ಜೋಳದ ಮುದ್ದೆನ ರಾಗಿ ಮುದ್ದೆ ಥರ ಮಾಡಿದರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಇದು ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿ ಅನಿಸುತ್ತೆ ನಮಗೆ. ಸೊ ಇವಾಗ ಆಯಿತು, ಮುದ್ದೆ ಎಲ್ಲ ಚೆನ್ನಾಗಿ ಕೂಡ್ಸಿದ್ದೀನಿ, ಒಂದು ಗಂಟಿಲ್ಲ, ಚೆನ್ನಾಗಿ ಸೌಟಿಂದ ನೀಟಾಗಿ ಇದು ಮಾಡಿಕೊಂಡೆ. ಏನು ಒಂದು ಗಂಟಿಲ್ದಂಗೆ ಮುದ್ದೆ ರೆಡಿ ಆಗಿದೆ. ಇವಾಗ ಕೈ ಬಟ್ಲು ನೀರು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಅದನ್ನು ಮುದ್ದೆ ತಟ್ತಾ ಇದ್ದೀನಿ ಇವಾಗ ಕೈ ಬಟ್ಲಿಗೆ ಹಾಕ್ಕೊಂಡು. ಕೈ ಬಟ್ಲು ಹಾಕ್ಬಿಟ್ಟು ನಮ್ಮಮ್ಮ ಎಲ್ಲ ಅವರೆಲ್ಲ ಚೆನ್ನಾಗಿ ತಟ್ತಾರೆ. ನನಗೆ ಕೈ ಬಟ್ಲಲ್ಲಿ ಅಷ್ಟೊಂದು ನೀಟಾಗಿ ತಟ್ಟಕ್ಕೆ ಬರಲ್ಲ. ಹಾಗೆ ಹಾಕ್ಬಿಟ್ಟು ಕೈಯಿಂದ ಸ್ವಲ್ಪ ಹಿಂಗೆ ತಟ್ತೀನಿ ಅಷ್ಟೇ. ತಟ್ಬಿಟ್ಟು ಒಂದು ಹಾಟ್ ಬಾಕ್ಸಿಗಾದರೂ ಇಲ್ಲಾಂದರೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ, ಬಿಸಿಯಾಗೇ ಇರುತ್ತೆ. ಅದು ಮುದ್ದೆ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿ, ಒಂದು ಹಾಫ್ ಆನ್ ಅವರ್ವರೆಗೂ ಪರವಾಗಿಲ್ಲ, ಚೆನ್ನಾಗೇ ಬಿಸಿಯಾಗೇ ಇರುತ್ತೆ.
ಸೊ ಗೈಸ್, ಇವಾಗ ನನ್ನ ಮುದ್ದೆ ಎಲ್ಲ ರೆಡಿ ಆಯಿತು. ಇವಾಗ 4 ಮುದ್ದೆ ಮಾಡಿದೆ ಇವತ್ತು. ನಮ್ಮ ಮನೇಲಿ 4 ಜನ ಇದ್ದೀವಿ, ಸೊ ಹಾಗಾಗಿ 4 ಮುದ್ದೆ ಮಾಡಿದೆ. ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಆಮೇಲೆ ಉಪ್ಸಾರು ಮತ್ತು ಬೇಳೆ ಎಲ್ಲ ಒಗ್ಗರಣೆ ಕೊಟ್ಟಿದ್ದೀನಲ್ವ ನುಗ್ಗೆ ಸೊಪ್ಪುದು, ಅದನ್ನೆಲ್ಲ ಇವಾಗ ಹಾಕ್ಕೊಂಡು ಊಟ ಮಾಡೋದಷ್ಟೇ. ಈ ಥರ ಉದ್ಕ ಮುದ್ದೆನ ಸೊಪ್ಪು ಹಾಕ್ಬಿಟ್ಟು, ಸಬ್ಬೆ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಸಹ ಮಾಡ್ತಾರೆ. ನಾನು ನುಗ್ಗೆ ಸೊಪ್ಪಿತ್ತಲ್ವ, ನುಗ್ಗೆ ಸೊಪ್ಪು ಮಾತ್ರನೇ ಹಾಕಿದ್ದೀನಿ. ಬೇಳೆ ನುಗ್ಗೆ ಸೊಪ್ಪು ಅಷ್ಟೇ ನಾನು ಇವತ್ತು ಸಾಂಬಾರು ಮಾಡೋಕ್ಕೆ ಯೂಸ್ ಮಾಡಿರೋದು. ನಮ್ಮ ಕಡೆ ಸೈಡೆಲ್ಲ ಉದ್ಕ ಅಂತಲೂ ಕರೀತಾರೆ, ಉದ್ಕ ಮುದ್ದೆ ಅಂತಾರೆ. ಬೆಂಗಳೂರು ಸೈಡೆಲ್ಲ ಉಪ್ಸಾರು ಅಂತಾರೆ, ಮಂಡ್ಯ ಸೈಡು ಸಹ ಉಪ್ಸಾರು ಅಂತಲೇ ಕರೆಯೋದು. ನಾವೆಲ್ಲ ಉದ್ಕ ಮುದ್ದೆ ಅಂತಲೇ ಅಂತೀವಿ. ಇದನ್ನು ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ನಾನು ಊರಿಂದ ತಂದಿರೋದು ನುಗ್ಗೆ ಸೊಪ್ಪು ಇತ್ತಲ್ವ, ಸೊ ಹಾಗಾಗಿ ಅದರಲ್ಲೇ ಉದ್ಕ ಮಾಡಿದೆ. ಈ ಥರ ಒಂದು ಸತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಲ್ಲಿ ನಮ್ಗೆ ಬೇಕಾಗಿರೋಂಥ ವಿಟಮಿನ್ಸ್ ಎಲ್ಲ ತುಂಬಾ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅದು ಹೆಲ್ತಿಗೆ ಕೂಡ ಒಳ್ಳೆಯದು. ಬಟ್ ಆದರೆ ನುಗ್ಗೆ ಸೊಪ್ಪು ತಿಂದರೆ ಸ್ವಲ್ಪ ಹೀಟ್ ಆಗುತ್ತೆ ಅಂತಾರೆ, ಜಾಸ್ತಿ ತಿನ್ನಬಾರ್ದು, ಹೀಟ್ ಆಗುತ್ತೆ ಅಂತ ಎಲ್ಲ ಅಂತಾರೆ. ಆದರೆ ಯಾವಾಗಲಾದರೂ ಒಂದೊಂದು ಟೈಮ್ ಮಾಡ್ಕೊಳ್ಳೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ. ಯಾವಾಗಾರು ಒಂದು ಸರಿ ನುಗ್ಗೆ ಸೊಪ್ಪಿದ್ದಾಗ ಈ ರೀತಿ ಉಪ್ಸಾರನ್ನ ಮಾಡಿಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಸೊಪ್ಪು ಕಹಿನೂ ಬರೋದಿಲ್ಲ. ಅದು ಬೇಯಿಸಿದಾಗ ಚೆನ್ನಾಗಿ ಬೆಂದೋಗುತ್ತೆ ಅಲ್ವಾ, ಆವಾಗ ಕಹಿ ಎಲ್ಲ ಹೊರಟೋಗ್ಬಿಡುತ್ತೆ. ಜಾಸ್ತಿ ಕಹಿ ಅಂತಲೂ ನಮಗೆ ಅನಿಸೋದಿಲ್ಲ. ಸೊ ಹಾಗಾಗಿ ಈ ಥರ ಮಾಡ್ಕೊಳ್ಬೋದು ನಾವೆಲ್ಲ. ಅದು ಸೊಪ್ಪು ಮತ್ತು ಬೇಳೆನ ಚೆನ್ನಾಗಿ ಒಂದು ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಹಾಗೆ ನಾನು ಸಾಂಬಾರು ಮಾಡಬೇಕು, ಉಪ್ಸಾರು ಮಾಡಬೇಕಾದ್ರೆ ಹಸಿಮೆಣ್ಸಿಕಾಯಿ ಕೂಡ ಆ್ಯಡ್ ಮಾಡಿದ್ದೆ. ಆದರೂ ಮತ್ತು ಖಾರ ಸ್ವಲ್ಪ ಜಾಸ್ತಿ ಇರಲಿ ಅಂತಂದರೆ ನಮ್ಮ ಸೈಡ್ ಸ್ವಲ್ಪ ಜಾಸ್ತಿನೇ ಖಾರ ತಿಂತಾರೆ ನಮ್ಮ ಮನೇಲೆಲ್ಲರೂ. ಸೊ ಹಾಗಾಗಿ ಒಣಮೆಣ್ಸಿಕಾಯಿ ಕೂಡ ನಾನು ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಬೇಕಂದರೆ ಉಪ್ಸಾರಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ನನಗೂ ಒಣಮೆಣ್ಸಿಕಾಯಿ ಇಷ್ಟ ಆಗುತ್ತೆ ಅದರಲ್ಲಿ ಹಾಕ್ಕೊಂಡು ತಿನ್ನೋದಕ್ಕೆ. ಒಂದು 10 ಒಣಮೆಣ್ಸಿಕಾಯಿನ ಎಣ್ಣೆಯಲ್ಲಿ ಈ ರೀತಿ ಕರೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿಟ್ಕೊಂಡೆ. ನಿಮಗೆ ಸ್ವಲ್ಪ ಖಾರ ಕಡಿಮೆ ಆಗಿದೆ ಅಂದರೆ ಈ ರೀತಿ ಒಣಮೆಣ್ಸಿಕಾಯಿನ ಸಾಂಬಾರಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಿಂದನೇ ಈ ಥರ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂದರೆ ಖಾರ ಕಡಿಮೆ ತಿನ್ನೋರಿದ್ದರೆ ಅದು ಸಾಂಬಾರು ಮಾಡಿರ್ತೀವಲ್ವ ಅದೇ ಸಾಕು ಅನಿಸುತ್ತೆ ಉದ್ಕ. ಏನಕ್ಕೆ ಅಂದರೆ ಅದರಲ್ಲಿ ಒಂದು 4ರಿಂದ 5 ನಾನು ಹಸಿಮೆಣ್ಸಿಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಆದರೂ ಏನು ಖಾರ ಅನ್ನಿಸ್ತಾ ಇದ್ದಿಲ್ಲ ನಮಗೆ. ಇದನ್ನು ಹಾಕ್ಕೊಂಡ್ಮೇಲೆ ಟೇಸ್ಟು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಅನ್ನಿಸ್ತು. ಸೊ ಅದಕ್ಕೆ ಇವಾಗ ಒಣ ಮೆಣಸಿನ್ಕಾಯಿ ಎಲ್ಲ ನಾನು ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಗೈಸ್, ಇವಾಗ ಎಲ್ಲ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನೇನು ಊಟ ಮಾಡೋದಷ್ಟೇ. ಬನ್ನಿ ಎಲ್ಲರೂ ಊಟ ಮಾಡೋಣ. ಹಾಗೆ ಮುದ್ದೆ ರೆಡಿ ಆಯಿತು, ನುಗ್ಗೆ ಸೊಪ್ಪಿಂದು ಉದ್ಕ, ಹಾಗೆ ಬೇಳೆ ಎಲ್ಲ ಒಗ್ಗರಣೆ ಕೊಟ್ಟಿರೋದು, ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಕರೆದಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನಾವು, ಎಲ್ಲನೂ ರೆಡಿ ಆಗಿದೆ. ಇನ್ನೇನು ಊಟ ಮಾಡೋದಷ್ಟೇ.
ಇಲ್ಲಿ ನೋಡಿ, ನಮ್ಮ ಭಾವ ಅವರು ಆಲ್ರೆಡಿ ಊಟ ಮಾಡ್ತಾಯಿದ್ದಾರೆ. ಅವ್ರಿಗೆ ಮುದ್ದೆ ಹಾಕಿಕೊಟ್ಟೆ, ಊಟ ಮಾಡ್ತಾಯಿದ್ದಾರೆ. ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching. ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much. Bye.